ಎಲ್ರಿಗೂ ನಮಸ್ಕಾರ. ಇವತ್ತು Jayaprakash Nagathihalli ನನ್ನ ಸ್ನೇಹಿತರು ಹಾಗೂ ನನ್ನ ಮಾರ್ಗದರ್ಶಕದವರು ಸ್ವತಂತ್ರ ದಿನಾಚರಣೆ ಈ ಸಮಯದಲ್ಲಿ ಒಂದೆರಡು ಮಾತು ಹೇಳಬೇಕು ಅಂತ ಹೇಳಿದಾಗ,
ನಿಮ್ಮ ಹೆಸರು?
ಒಬ್ಬ ಸೈನಿಕನಾಗಿ ಇಲ್ಲ ಅಂತ ಹೇಳಿ ನಾನು ಹೇಳೋದಕ್ಕೆ ಇಷ್ಟಪಡಲಿಲ್ಲ. ನಿಮ್ಮ ಮುಂದೆ ಕೆಲವು ನನ್ನ ಅನಿಸಿಕೆಗಳನ್ನು ಹಂಚಿಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಮೊಟ್ಟ ಮೊದಲನೇದಾಗಿ ನಾನು Lieutenant Colonel Diwakar Naidu SK, ಭಾರತೀಯ ಸೈನ್ಯ ಮರಾಠ ರೆಜಿಮೆಂಟ್ ಲೈಟ್ ಇನ್ಫೆಂಟ್ರಿ ಇಲ್ಲಿ 30 ವರ್ಷಕ್ಕೂ ಹೆಚ್ಚು ನಮ್ಮ ಭಾರತದ ಗಡಿ ಭಾಗದಲ್ಲಿ ಸೇವೆಯನ್ನು ಸಲ್ಲಿಸಿ, ಅದು ಸಿಯಾಚಿನ್ ಇರ್ಬೋದು, ಇಲ್ಲ ಮರುಭೂಮಿ ಇರ್ಬೋದು, ಇಲ್ಲ ಲೈನ್ ಆಫ್ ಆ್ಯಕ್ಚುಯಲ್ ಕಂಟ್ರೋಲ್, ಇಲ್ಲ line of control J&K ಅಂತಹ ಜಾಗ ಇರ್ಬೋದು, ಇಂಥ ಪ್ರತಿಯೊಂದು ಜಾಗದಲ್ಲೂ ಇನ್ಫೆಂಟ್ರಿಯ ನಮ್ಮ ಬೆಟಾಲಿಯನ್ ಜೊತೆಗೆ ಇಲ್ಲ ಇಂಡಿಪೆಂಡೆಂಟಾಗಿ ಕಮಾಂಡ್ ಸ್ಟ್ರಕ್ಚರ್ನಲ್ಲಿ ನಾನು ಸೇವೆಯನ್ನು ಸಲ್ಲಿಸ್ತೆ. ಇವತ್ತು ಮೊಟ್ಟ ಮೊದಲನೇದಾಗಿ ಈ ಸ್ವತಂತ್ರ ದಿನಾಚರಣೆಯ ಶುಭ ಹಾರೈಕೆ ಹಾಗೂ ಎಲ್ಲರಿಗೂ ಹೃದಯಪೂರ್ವಕವಾದಂತಹ ಶುಭಾಶಯಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಜೊತೆಗೆ ಒಂದೇ ನಾಣ್ಯದ ಎರಡು ಮುಖಗಳು ಇವತ್ತು. ಒಂದು ಕಡೆ ಸ್ವತಂತ್ರ ದಿನಾಚರಣೆ, ಇನ್ನೊಂದು ಕಡೆ ಕಾರ್ಗಿಲ್ ಯುದ್ಧವನ್ನು ನಾವು ಜಯಿಸಿ 25 ವರ್ಷ ಆಯಿತು. ಕಳೆದ ತಿಂಗಳ 26 ದೇಶದ ಅನೇಕ ಕಡೆಗಳಲ್ಲಿ ವಿಜೃಂಭಣೆಯಿಂದ ಈ ಕಾರ್ಗಿಲ್ ವಿಜಯೋತ್ಸವವನ್ನು ಸಂಭ್ರಮಿಸುವುದರ ಜೊತೆಗೆ ಆ 527ಕ್ಕೂ ಹೆಚ್ಚು ನಮ್ಮ ಯೋಧರು ದೇಶಕ್ಕಾಗಿ ತಮ್ಮ ಬಲಿದಾನವನ್ನೇ ಕೊಟ್ಟಂತಹ ಆ ವೀರ ಸೈನಿಕರ ಸ್ಮರಣಾರ್ಥವಾಗಿ ಮೌನವನ್ನು ಆಚರಿಸಿದ್ದಾರೆ. 527 ಜನ ಅಷ್ಟೇ ಅಲ್ಲ, 1300ಕ್ಕೂ ಹೆಚ್ಚು ಯೋಧರು ಗಾಯಾಳುಗಳಾಗಿ ಇವತ್ತು ದೇಶದ ವಿಭಿನ್ನ ಭಾಗದಲ್ಲಿ ಅನೇಕ ಹಾಸ್ಪಿಟ್ಲ್ಗಳಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ದಾರೆ. ಆದ್ದರಿಂದ ನೀವು, ನಾವು ಎಲ್ಲರೂ ಪುಣ್ಯವಂತರು. ಯಾಕೆಂದರೆ ದೇಶದ ಭದ್ರತೆ ಬಹಳ ಮುಖ್ಯ.
ನಾನು ದೇಶವನ್ನೇ ಪ್ರೀತಿಸದೆ ಹೋದರೆ ತಂದೆ ತಾಯಿಗಳನ್ನು ಎಲ್ಲಿ ಪ್ರೀತಿಸ್ತೀನಿ? ದೇಶ ಸುಭದ್ರವಾಗಿದ್ದಾಗ ಮಾತ್ರ ನಾವು ಸುಭದ್ರವಾಗಿರ್ತೀವಿ. ಇಲ್ಲದೆ ಹೋದರೆ ಇವತ್ತು ಶ್ರೀಲಂಕಾದಲ್ಲಿ ಏನಾಗ್ತಾ ಇದೆ, ಅಫ್ಘಾನಿಸ್ತಾನದಲ್ಲಿ ಏನಾಗ್ತಾ ಇದೆ, ಬಾಂಗ್ಲಾದೇಶದಲ್ಲಿ ಏನಾಗ್ತಾ ಇದೆ, ಅದು ನಮ್ಮಲ್ಲೂ ಮರಳಬಹುದು. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಗೂ ಆ ದೇಶ ಜೊತೆಗೆ ದೇಶದಲ್ಲಿ ತನ್ನ ಜೀವನವನ್ನೇ ಮುಡುಪಾಗಿಟ್ಟು ದೇಶಕ್ಕೋಸ್ಕರ ದೇಶದ ಗಡಿಯನ್ನು ಕಾಯ್ತಾ ಇದ್ದಾನಲ್ಲ, ಅವನ ಬಗ್ಗೆ ಒಂದು ನಮನವನ್ನು ನಮ್ಮಲ್ಲಿ ರೂಪಿಸಿಕೊಳ್ಳುವುದು ಬಹಳ ಮುಖ್ಯ. ಇವತ್ತು ನಾವು ನಿಮಗೆ ಬಾವುಟ ಅನ್ನಬಹುದು, ಇದು ಬರೀ ಬಾವುಟ ಅಲ್ಲ, ಇದು ತಿರಂಗ. ಟೈಗರ್ ಹಿಲ್ನಲ್ಲಿ ಕ್ಯಾಪ್ಟನ್ ಬತ್ರಾ ಲಾಸ್ಟ್ ಅಟ್ಯಾಕ್ನಲ್ಲಿ ಹೋಗ್ತಾ ಇದ್ದಾಗ ನಿಮಗೆ ಗೊತ್ತಾ, ಸೆಕೆಂಡ್ ವರ್ಲ್ಡ್ ವಾರ್ ಆದಮೇಲೆ ಅತಿ ಹೆಚ್ಚು ಆರ್ಟ್ಲರಿ ಸೆಲ್ಲನ್ನು ಡಂಪ್ ಮಾಡಿದ್ದು 9,000 ಶೆಲ್ಗಳಿಗೂ ಜಾಸ್ತಿ ಅದು ಟೈಗರ್ ಹಿಲ್ನಲ್ಲಿ, ಅದು ಭಾರತ ದೇಶದಲ್ಲಿ ಮಾತ್ರ. ಆ ಸಮಯದಲ್ಲಿ ಒಬ್ಬ ಪತ್ರಿಕೋದ್ಯಮಿ ಕ್ಯಾಪ್ಟನ್ ಬತ್ರಾ ಅವರಿಗೆ ಕೇಳಿದಾಗ ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂದರೆ, ದಿಲ್ ಮಾಂಗೆ ಮೋರ್, ಇಲ್ಲ ನಾನು ತಿರಂಗವನ್ನು ಹಾರಿಸ್ತೀನಿ, ಇಲ್ಲ ತಿರಂಗದಲ್ಲಿ ನನ್ನ ಶರೀರವನ್ನು ಸುತ್ತಿ ಅದು ಬರುತ್ತೆ ಅಂತ. ಅದಕ್ಕೆ ಇವತ್ತಿನ ಯುವ ಜನತೆ, ನಾಳಿನ ಪ್ರಜೆಗಳು, ನೀವು ದೇಶದ ಮಹತ್ವವನ್ನು ಅರ್ಥಕೋಬೇಕು. ಆವಾಗ ಮಾತ್ರ ನಾವು ಇವತ್ತು ಈ ಸ್ವತಂತ್ರ ದಿನಾಚರಣೆಯನ್ನು ಆಚರಿಸೋದಕ್ಕೆ ಅನುಕೂಲ ಆಗುತ್ತೆ. ದೇಶ ಪ್ರಗತಿಯನ್ನು ಹೊಂದುತ್ತೆ. ಈ 75 ವರ್ಷಗಳಲ್ಲಿ ದೇಶ ಇವತ್ತು ಸೂಪರ್ ಪವರ್ ಆಗ್ತಾ ಇದೆ. ನಮ್ಮ ಗಡಿಗಳಾಗಲಿ, ನಮ್ಮ ಸೈನ್ಯ ಆಗಲಿ, ಪ್ರತಿಯೊಂದು ಟೆಕ್ನಾಲಜಿನಲ್ಲಿ ಡೆವಲಪ್ಮೆಂಟ್ ಕಾಣ್ತಾ ಇದೆ. ನಮ್ಮ ಜನಸಂಖ್ಯೆ 140 ಕೋಟಿಗೂ ಹೆಚ್ಚಾಗ್ತಾ ಇದೆ. ಇವತ್ತು ಇಡೀ ವಿಶ್ವವೇ ಭಾರತವನ್ನು ಬಹಳ ಮುಖ್ಯವಾಗಿ ನೋಡ್ತಾ ಇದೆ. ಆದ್ದರಿಂದ ನಾವು ಸ್ವತಂತ್ರವನ್ನು ಈ ದೃಷ್ಟಿಯಿಂದ ನೋಡಿದಾಗ ಮಾತ್ರ ನಾವು ದೇಶಕ್ಕೆ ಹಾಗೂ ನಮ್ಮಲ್ಲಿರುವಂತಹ ಅಭಿಮಾನಕ್ಕೆ ನಾವು ಕೊಡ್ತಿರುವಂತಹ ಒಂದು ದೊಡ್ಡ ಕಾಣಿಕೆ.
ಬಂದ್ವಿ, ಧ್ವಜವನ್ನು ಹಾರಿಸಿದ್ವಿ, ಒಂದೇನೋ ಸ್ವೀಟ್ಸ್ ತಿಂದ್ವಿ, ಜೈ ಭಾರತ್ ಕಿ ಅಂತ ಹೇಳಿ ಒಂದು ನಾರ ಹಾಕಿದ್ವಿ, ಹೋದ್ವಿ. ಅದಲ್ಲ. ಯಾಕೆ ಅಂದರೆ ಒಂದು ಮಾತು ಹೇಳ್ತಾರೆ, Kargil war has been won by lieutenants and captains, not by colonels and brigadiers ಅಂತ ಹೇಳಿ. ಬಿಸಿ ರಕ್ತ ಜೀವನದಲ್ಲಿ ಏನು ಬೇಕಾದರೂ ಮಾಡಬಹುದು. ಇವತ್ತು ಕರ್ನಾಟಕದಲ್ಲಿ ಒಂದೇ ಒಂದು ಉದಾಹರಣೆ ಕೊಡ್ತೀನಿ. ನಮ್ಮನ್ನು ಆಳಿದಂತಹ ಬ್ರಿಟಿಷರ 200 ವರ್ಷ ಆ ದೇಶದ ಆರ್ಥಿಕ ಸ್ಥಿತಿಯನ್ನು ಸರಿಪಡಿಸೋದಕ್ಕೆ ಇಂಡಿಯನ್ ಬಾರ್ನ್, ಇಂಡಿಯನ್ ಒರಿಜಿನ್ ಒಬ್ಬ ವ್ಯಕ್ತಿ ಬೇಕಾಯಿತು ಪ್ರೈಮ್ ಮಿನಿಸ್ಟರ್ ಆಗೋದಕ್ಕೆ. ಇದು ಭಾರತ. ಇವತ್ತು ಮೈಕ್ರೋಸಾಫ್ಟ್ ಆಗಲಿ, ಗೂಗಲ್ ಆಗಲಿ, ಪ್ರತಿ ಒಂದರಲ್ಲೂ ಯಾಕೆ ಟಾಪ್ನಲ್ಲಿ ಇದ್ದಾರೆ? ಯಾಕೆ ನಮ್ಮ ದೇಶದ ಯುವ ಜನತೆ ಕಷ್ಟಪಡ್ತಾರೆ. ಅದಕ್ಕೋಸ್ಕರನೇ ಅಬ್ದುಲ್ ಕಲಾಂ ಒಂದು ಮಾತು ಭಾಳ ಚೆನ್ನಾಗಿ ಹೇಳಿದರು. ಯಾಕೆಂದರೆ ನನ್ನ ಅದೃಷ್ಟ, ಕೆಲವು ಕಾಲ ಅವ್ರ ಜೊತೆಗೆ ಕೆಲಸ ಮಾಡುವಂತಹ ಒಂದು ಪುಣ್ಯ. ಅವರೊಂದು ಮಾತು ಹೇಳ್ತಾ ಇದ್ದರು, when you speak to the children, don't worry what they think. It is our duty to speak, whether they listen or not listen, but have a confidence that there is going to be change. ಅದಕ್ಕೆ ಅವರ ಬುಕ್ನಲ್ಲಿ ಒಂದು ಮಾತನ್ನು ಬರೀತಾರೆ. ಏನು ಅಂದರೆ, everybody should have a dream and the dream should not let you sleep. ಆ ಕಾರಣದಿಂದ ಸ್ವತಂತ್ರ ನಮಗೆ ಇವತ್ತು ಬರೀ ಒಂದು ಆಚರಣೆ, ಅದರ ಹಿಂದೆ ಲಕ್ಷಾಂತರ ಜನ ತಮ್ಮ ಪ್ರಾಣವನ್ನು ತೆತ್ತು ಈ ದೇಶಕ್ಕೆ ಒಂದು ಸ್ವತಂತ್ರವನ್ನು ತಂದುಕೊಟ್ಟಿದ್ದಾರಲ್ಲ, ಅದನ್ನು ನಾವು ನೆನೆಸ್ಕೋಬೇಕು, ಅದರಲ್ಲಿ ಹೆಮ್ಮೆ ಪಡಬೇಕು. ಇದು ನನ್ನ ದೇಶ, ಇದು ನನ್ನ ಧರ್ಮ. ಶೃಂಗೇರಿ ಜಗದ್ಗುರುಗಳ ಹತ್ರ ನಾವು ಹೋದಾಗ ಅವರೊಂದು ಮಾತು ಹೇಳಿದರು, ನಿಮಗೆ ಯಾವುದ್ರಿ ಜಾತಿ, ನಿಮಗೆ ಯಾವುದು ಧರ್ಮ, ನಿಮ್ಮ ಜಾತಿ ಆರ್ಮಿ, ನಿಮ್ಮ ಧರ್ಮ ದೇಶ, ಅದು ಬಹಳ ಮುಖ್ಯ.
ಯಾವಾಗ ನಮ್ಮ ಅಂತರಾಳದಲ್ಲಿ ಈ ಮಟ್ಟಿಗೆ ದೇಶ ಪ್ರೇಮ ಇರುತ್ತೋ, ಇವತ್ತು ನೋಡಿ, ಇಸ್ರೇಲ್ ಅಂತ ಒಂದು ಸಣ್ಣ ದೇಶ, ಇಡೀ ಪ್ರಪಂಚದಲ್ಲಿ ಎಲ್ಲರೂ ಅವರು ಹಿಂದೆ ಬಿದ್ದಿದ್ದಾರೆ. ಆದರೆ ಅವರು ಕೆಚ್ಚದೆಯಾಗಿ ನಿಂತುಕೊಂಡು ಎದುರಿಸ್ತಾ ಇದ್ದಾರೆ. ಹಾಗೆಯೇ ನಮ್ಮಲ್ಲಿ ಆ ದೇಶಾಭಿಮಾನ ಬಂದಾಗ ಮಾತ್ರ ಈ ಸ್ವಾತಂತ್ರ್ಯದ ನಿಜವಾದ ಅರ್ಥವನ್ನು ನಾವು ಕಾಣಬಹುದು. ಇವತ್ತು ಎರಡು ಮಾತುಗಳನ್ನು ನನಗೆ ಆಡೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಜೈ ಹಿಂದ್, ಜೈ ಕರ್ನಾಟಕ.